ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 156ನೇ ಎಪಿಸೋಡ್ನಲ್ಲಿ ರವಿಶಂಕರ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ರವಿಶಂಕರ್ ಅವರ ತಂದೆ ಹೆಸರು ಶ್ಯಾಮ್ ಶಂಕರ್ ಚೌಧರಿ, ತಾಯಿ ಹೆಸರು ಅಮಲಾ. ಇವರ ಪುತ್ರನಾಗಿ ರವಿಶಂಕರ್ ಅವರು ಏಪ್ರಿಲ್ 7, 1920ರಲ್ಲಿ ಬ್ರಿಟಿಷ್ ಇಂಡಿಯಾ, ಬ್ರಿಟಿಷ್ ಇಂಡಿಯಾ ಅಂದ್ರೆ ಆಗಿನ ಟೈಮ್ದಾಗ, ರವಿಶಂಕರ್ ಅವ್ರ ಟೈಮ್ದಾಗ ಬ್ರಿಟಿಷರು ನಮ್ಮನ್ನು ಆಳುತ್ತಿದ್ದರು. ಅದಕ್ಕೆ ಬ್ರಿಟಿಷ್ ಇಂಡಿಯಾ ಅಂತ ಕರೆದರು. ಬ್ರಿಟಿಷ್ ಇಂಡಿಯಾ ಬನಾರಸ್ ಅಥವಾ ಕಾಶಿ ಅಥವಾ ವಾರಣಾಸಿ. ಬನಾರಸ್ ಅಂದರೂ ಒಂದೇ, ಕಾಶಿ ಅಂದರೂ ಒಂದೇ ಮತ್ತು ವಾರಣಾಸಿ ಅಂದರೂ ಒಂದೇ. ಈ ಊರಿನಲ್ಲಿ ರವಿಶಂಕರ್ ಅವರು ಬ್ರಾಹ್ಮಣರ ಕುಟುಂಬದಲ್ಲಿ ಜನಿಸಿದರು. ರವಿಶಂಕರ್ ಅವರ ಗುರುಗಳ ಹೆಸರು ಅಲ್ಲಾವುದ್ದೀನ್ ಖಾನ್. ಅಲ್ಲಾವುದ್ದೀನ್ ಖಾನ್ ಅವರು ಮೈಹಾರ್ ಘರಾನಕ್ಕೆ ಸಂಬಂಧಪಟ್ಟವರು. ರವಿಶಂಕರ್ ಅವರು ಕೂಡ ಮೈಹಾರ್ ಘರಾನಕ್ಕೆ ಸಂಬಂಧಪಟ್ಟವರು. ರವಿಶಂಕರ್ ಅವರು ದಿನಾಂಕ 11/2012ರಂದು ಶ್ವಾಸಕೋಶ ತೊಂದರೆ, ಅವರು ಉಸಿರಾಟದ ತೊಂದರೆಯಿಂದ ಅವರು ತೀರಿಕೊಂಡರು. ರವಿಶಂಕರ್ ಅವರು 92 ವರ್ಷ ಬದುಕಿದವರು. ರವಿಶಂಕರ್ ಅವರ ಮೂಲ ಹೆಸರು ರವೀಂದ್ರ ಅಂತ ಇತ್ತು. ಆ ರವೀಂದ್ರ ಅನ್ನುವಂಥ ಹೆಸರನ್ನು ಶಾರ್ಟ್ಕಟ್ ಮಾಡಿ ರವಿಶಂಕರ್ ಅವರು ರವಿಶಂಕರ್ ಅಂತೇಳಿ ಮಾಡಿಕೊಂಡ್ರು. ರವೀಂದ್ರ ಅದನ್ನು ಶಾರ್ಟ್ಕಟ್ ಮಾಡಿ ರವಿಶಂಕರ್ ಅಂತ ಮಾಡಿಕೊಂಡ್ರು. ಆಮೇಲೆ ಇವರ ಅಣ್ಣ ಉದಯ್ ಶಂಕರ್ ಒಬ್ಬ ಸರ್ವಶ್ರೇಷ್ಠ ನೃತ್ಯ ಮಾಡುವಂಥ ವ್ಯಕ್ತಿ, ಡಾನ್ಸ್ ಮಾಡ್ತಿದ್ರು. ಕಾರ್ಯಕ್ರಮ ಫಾರಿನ್ದಲ್ಲಿ ಮಾಡಿ ಮಾಡಿ ಬರ್ತಿದ್ರು. ಡಾನ್ಸ್ ಕಾರ್ಯಕ್ರಮವನ್ನು ಫಾರಿನ್ದಲ್ಲಿ ಮಾಡಿ ಬರ್ತಿದ್ರು. ಆ ಒಂದು ಸಂದರ್ಭದಾಗ ರವಿಶಂಕರ್ನ ಅವರು ಕರ್ಕೊಂಡು ಅಡ್ಡಾಡ್ತಿದ್ರು. ದೇಶದಲ್ಲಿ, ಪರದೇಶದಲ್ಲಿ ರವಿಶಂಕರ್ನ ಕರ್ಕೊಂಡೇ ತಮ್ಮ ಡಾನ್ಸ್ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೊಳ್ಳಿ ಬರ್ತಿದ್ರು. ಆ ಒಂದು ಸಂದರ್ಭದಾಗ ರವಿಶಂಕರ್ ಅವರಿಗೆ ನಾ ಸಿತಾರ್ ಕಲಿಬೇಕು, ಸಿತಾರ್ದಾಗ ಮುಂದೆ ಬರ್ಬೇಕು ಅನ್ನೋದು ಅವ್ರ ತಲೆಯಾಗ ಒಟ್ಟ ಏನೂ ಇಲ್ಲೇ ಇಲ್ಲ. ಅವಾಗ ಕೇವಲ 10 ವರ್ಷ ಅವರಿಗೆ. ಭಾರತದಿಂದ ಫಾರಿನ್ದಾಗ ಅಣ್ಣನ ಜೊತೆ ಹೋಗಿ ಕಾರ್ಯಕ್ರಮನ ಅಟೆಂಡ್ ಆಗಿ ಹೊಳ್ಳಿ ಬರ್ತಿದ್ರು. ತದನಂತರ ಏನಾಯಿತು ಅಂತಂದರೆ, ಒಂದು ದಿನ ಅಲ್ಲಾವುದ್ದೀನ್ ಖಾನ್ ಅವರ ಸಿತಾರ್ ಕಾರ್ಯಕ್ರಮ ನೋಡಲಿಕ್ಕೆ ರವಿಶಂಕರ್ ಅವರು ಹೋದರು.
ನೋಡಿದರು ರವಿಶಂಕರ್ ಅಲ್ಲಾವುದ್ದೀನ್ ಖಾನ್ ಅವರ ಸಿತಾರ್ ವಾದನವನ್ನು ಕೇಳಿದರು. ಆ ಕೇಳೋದು ಒಂದೇ ತಡ, ಅವರು ಬಾರಿಸಿದ್ದು ಅದರ ಪ್ರಭಾವ ರವಿಶಂಕರ್ ಮೇಲೆ ಸಂಪೂರ್ಣ ಆಯಿತು. ಅವಾಗ ಅವರು ನಾನು ಸಿತಾರ್ ಕಲಿಬೇಕು, ಸಿತಾರ್ದಾಗ ಮುಂದೆ ಬರಬೇಕು ಅನ್ನುವಂಥದ್ದನ್ನು ಅವ್ರ ತಲೆಯಾಗ ತೊಗೊಂಡ್ರು. ಮುಂದೆ ರವಿಶಂಕರ್ ಅವರು ಅಲ್ಲಾವುದ್ದೀನ್ ಖಾನ್ ಅವರ ಶಿಷ್ಯರಾದರು, ಶಿಷ್ಯತ್ವ ಪಡೆದರು. ಅಲ್ಲಿಂದ ಅವರಿಗೆ ಸಿತಾರದ ಹುಚ್ಚು ಶುರು ಆಯಿತು. ಆವಾಗ ಅವರು ಅಲ್ಲಾವುದ್ದೀನ್ ಖಾನ್ ಅವರು ಸಿತಾರದ ಟ್ರೈನಿಂಗ್, ಸಿತಾರದ ತರಬೇತಿ, ಮೈಹಾರ್ ಘರಾನದ ಸಂಪೂರ್ಣ ವಿದ್ಯೆಯನ್ನು ರವಿಶಂಕರ್ ಅವರಿಗೆ ಧಾರೆ ಎರೆದರು. ರವಿಶಂಕರ್ ಒಬ್ಬ ಮಹಾನ್ ವ್ಯಕ್ತಿ ಆಗ್ತಾನ ಅನ್ನೋದನ್ನು ಕೂಡ ನಮ್ಮ ಅಲ್ಲಾವುದ್ದೀನ್ ಖಾನ್ ಅವರು ಅರ್ಥ ಮಾಡಿಕೊಂಡಿದ್ದರು. ರವಿಶಂಕರ್ ಅವರು 1938ರಿಂದ 1944ರವರೆಗೆ ನಿರಂತರ ಒಂದು 14-15 ತಾಸು ಪ್ರತಿದಿನ ಸಂಗೀತ ಸಾಧನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಸಂಗೀತ ಬಗ್ಗೆ ಚಿಂತನ ಮಂಥನ ಶುರು ಮಾಡಿದರು. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಅವರ ಸಾಧನೆ ಎಲ್ಲ ಮಾಡಿ ಮುಗಿದ ನಂತರ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲಿ ಸಂಗೀತ ಕಾರ್ಯಕ್ರಮ, ಅಗಣಿತ ಸಂಗೀತ ಕಾರ್ಯಕ್ರಮವನ್ನು ಕೊಡಲು ಪ್ರಾರಂಭಿಸಿದರು. ನೋಡ್ರಿ, ರೇಡಿಯೋ, ದೂರದರ್ಶನ್, ಹಿಂದಿ ಚಿತ್ರಗಳಲ್ಲಿ, ಆಮೇಲೆ ಸಂಗೀತ ಸಭೆಗಳಲ್ಲಿ ಜುಗಲಬಂದಿ, ಆರ್ಕೆಸ್ಟ್ರಾ, ಶಿಷ್ಯ ಬಳನ ಕರ್ಕೊಂಡು ಹೌದು ಅನ್ನೋಂಗೆ ಸಿತಾರ ವಾದನವನ್ನು ಅವರು ಬಾರಿಸಿ ಮಿಂಚಿ ಮೆರೆದರು. ಸಿತಾರ್ ವಾದ್ಯವನ್ನು ಪ್ರಸಿದ್ಧಗೊಳಿಸಿದರು. ಅಲ್ಲಿವರೆಗೆ ಸಿತಾರ್ ಬಗ್ಗೆ ಅಷ್ಟೊಂದು ಯಾರಿಗೂ ಕಲ್ಪನೆ ಇದ್ದಿದ್ದಿಲ್ಲ. ರವಿಶಂಕರ್ ಅವರು ಸಿತಾರದಲ್ಲಿ ಸಾಧನೆ ಮಾಡಿ ಸಿತಾರನ್ನು ಪ್ರಸಿದ್ಧಗೊಳಿಸಿ, ರವಿಶಂಕರ್ ಅಂದರೆ ಸಿತಾರ, ಸಿತಾರ್ ಅಂದರೆ ರವಿಶಂಕರ್ ಅನ್ನುವಷ್ಟರ ಮಟ್ಟಿಗೆ ಅವರು ಬೆಳೆದರು. ಅವ್ರ ಬೆಳೆ ಜೊತೆಯೊಂದಿಗೆ ಇಡೀ ಭಾರತದಲ್ಲಾಯಿತು, ಫಾರಿನ್ದಲ್ಲಾಯಿತು, ಸಿತಾರವನ್ನು ಅಷ್ಟು ಪ್ರಸಿದ್ಧಿ ಮಾಡಿಸಿದವರು ನಮ್ಮ ರವಿಶಂಕರ್ ಅವರೇ ಅಂತ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಸಿತಾರೆಲ್ಲ ಕಲಿತು ಅದರಲ್ಲಿ ಸೂಪರ್ ಸ್ಟಾರ್ ಆಗಿ ಅದರಲ್ಲಿ ಹೌದನ್ನೋ ಸಾಧನೆ ಮಾಡಿ ರವಿಶಂಕರ್ ಅವರು ಗುರುಗಳಿಗೆ ಗುರುದಕ್ಷಿಣೆ ಕೊಡೋಕೆ ಹೋದಾಗ, ನೋಡಪ್ಪ, ಅಲ್ಲಾವುದ್ದೀನ್ ಖಾನ್ ಅವ್ರು ಹೇಳ್ತಾರೆ ರವಿಶಂಕರ್ ಅವರಿಗೆ, ನೀನು ಗುರುದಕ್ಷಿಣೆ ಕೊಡೋದು ಬ್ಯಾಡ ನಮ್ಗೆ, ಅದರ ಬದಲಿ ನನ್ನ ಮಗಳನ್ನೇ ನೀ ಮದುವೆ ಆಗಿಬಿಡು ಅಂತ ಯಾಕೆ ಹೇಳಿದರು ಅಂತಂದರೆ, ರವಿಶಂಕರ್ ಒಬ್ಬ ಸೂಪರ್ ಸ್ಟಾರ್ ಆಗ್ತಾನೋದು ಅವ್ರಿಗೆ ಮೊದಲೇ ಗೊತ್ತಿತ್ತು. ಆ ಹಿನ್ನೆಲೆಯಲ್ಲಿ ರವಿಶಂಕರ್ ಅವರು ಅಲ್ಲಾವುದ್ದೀನ್ ಖಾನ್ ಅವರ ಮಗಳಾದ ಅನ್ನಪೂರ್ಣ ದೇವಿಯನ್ನು ಮದುವೆಯಾದರು.
ತದನಂತರ ಎರಡನೇ ಮದುವೆ ಆದರು. ಅವರ ಹೆಸರೇನಪ್ಪ ಅಂತಂದರೆ ಸುಕನ್ಯಾ ರಾಜನ್ ಅನ್ನುವಂಥವ್ರು ಮದುವೆ ಆದರು. ರವಿಶಂಕರ್ ಅವರ ಟ್ಯಾಲೆಂಟ್, ರವಿಶಂಕರ್ ಅವರ ಪ್ರತಿಭೆಯನ್ನು ಗುರುತಿಸಿ ಅನೇಕ ಸನ್ಮಾನಗಳು, ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದವು. ಅವು ಯಾವಪ್ಪ ಅಂತಂದರೆ ಭಾರತ್ ರತ್ನ, ಸಿತಾರದಲ್ಲಿ ಭಾರತ ರತ್ನ ಪಡೆದವರು ರವಿಶಂಕರ್ ಅವರು, ಪದ್ಮ ವಿಭೂಷಣ, ಪದ್ಮಭೂಷಣ ಮುಂತಾದವುಗಳು ಬೇಕಾದಷ್ಟು ರೀ. ಅದರೊಳಗೆ ಇವು ಫೇಮಸ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ರವಿಶಂಕರ್ ಅವರ ಮಕ್ಕಳು ಏನಪ್ಪ ಅಂತಂದರೆ ನೋಹರ್ ಜೋನ್ಸ್, ಅನುಷ್ಕಾ ಶಂಕರ್, ಶುಭೇಂದ್ರ ಶಂಕರ್ ಅನ್ನುವಂಥ ರವಿಶಂಕರ್ ಅವರ ಮಕ್ಕಳು. ಆಮೇಲೆ ರವಿಶಂಕರ್ ಅವರ ಶಿಷ್ಯತ್ವವನ್ನು ಪಡೆದವ್ರು ಯಾರಪ್ಪ ಅಂತಂದರೆ ಶಂಭುದಾಸ್, ಜಾರ್ಜ್ ಹ್ಯಾರಿಸನ್, ಶಮ್ಮಿ ಅಹಮದ್ ಖಾನ್. ಇವರು ಏನಪ್ಪ ಅಂತಂದರೆ ರವಿಶಂಕರ್ ಅವರಿಂದ ಸಿತಾರ್ ತರಬೇತಿಯನ್ನು ಪಡೆದುಕೊಂಡವರು. ಹೀಗೆ ರವಿಶಂಕರ್ ಅವರು ಸಿತಾರ್ ಜಗತ್ತಿನಲ್ಲಿ ನಡೆದು ಬಂದಿದ್ದಾರೆ. ರವಿಶಂಕರ್ ಅವರು ಸಿತಾರ್ ಜಗತ್ತಿನಲ್ಲಿ ಧ್ರುವ ತಾರೆ ನಕ್ಷತ್ರದಂತೆ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಇವರು ಡಿಸೆಂಬರ್ 11, 2012ರಂದು ತಮ್ಮ 92ನೇ ವಯಸ್ಸಿನಲ್ಲಿ ತೀರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ EPISODE ಹೋಗ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.